ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭಮೇಳ ನಡೀತಾ ಇದೆ. ಜಗತ್ತಿನ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಸಂತರು ತ್ರಿವೇಣಿ ಸಂಗಮ ತಲುಪಿದ್ದಾರೆ. ನಗರದ ತುಂಬೆಲ್ಲ ಹರಹರ ಮಹಾದೇವ್ ಎಂಬ ಘೋಷಣೆಗಳೇ ಕೇಳ್ತಾ ಇವೆ. ಅಷ್ಟರ ಮಟ್ಟಿಗೆ ಪ್ರಯಾಗ್ರಾಜ್ ಈಗ ಸನಾತನಿಗಳ ತಾಣವಾಗಿದೆ. ಅಷ್ಟೇ ಅಲ್ಲ, ರಷ್ಯಾ ದೇಶದ ವ್ಯಕ್ತಿಯೊಬ್ಬರು ಕುಂಭಮೇಳದಲ್ಲಿ ಪಾಲ್ಗೊಂಡಿದ್ದು, ಅವರು ಇಡೀ ಜೀವನವನ್ನ ಸನಾತನ ಧರ್ಮಕ್ಕೆ ಮೀಸಲಿಟ್ಟಿರೋದು ಗಮನ ಸೆಳೀತಾ ಇದೆ. ಕುಂಭಮೇಳದಲ್ಲೊಬ್ಬ ರಷ್ಯಾ ಸನ್ಯಾಸಿ, ಏಳು ಅಡಿ ಬಾಬಾನ ಹಿಂದೂ ಧರ್ಮ ಪ್ರೇಮ, ಇಡೀ ಜೀವನವೇ ಸನಾತನಕ್ಕೆ ಮುಡಿಪು. ಕೋಟ್ಯಂತರ ಭಕ್ತರು ಮಿಂದೇಳುವ ಮಹಾಕುಂಭ ಮೇಳದಲ್ಲಿ ಕಣ್ಣು ಹಾಯಿಸಿದ್ದಲ್ಲೆಲ್ಲ ವಿಶೇಷಗಳೇ ಕಣ್ಮನ ಸೆಳೀತಾ ಇವೆ. ಸದ್ಯ ಏಳು ಅಡಿ ಎತ್ತರದ ಉತ್ತಮ ಮೈಕಟ್ಟು ಹೊಂದಿರುವ ರಷ್ಯಾ ಮೂಲದ ಆತ್ಮ ಪ್ರೇಮಗಿರಿ ಮಹಾರಾಜ್ ಅವರು ಮಹಾಕುಂಭ ಮೇಳದ ಪ್ರಮುಖ ಆಕರ್ಷಣೆಯಾಗಿದ್ದಾರೆ. ಇಡೀ ನಗರದ ತುಂಬೆಲ್ಲ ಇವರದ್ದೇ ಕುರಿತು ಮಾತುಗಳು ಕೇಳಿ ಬರ್ತಾ ಇವೆ. ರಷ್ಯಾ ಮೂಲದವರಾದ ಇವರು ಹಿಂದೂ ಧರ್ಮದ ಮೇಲಿನ ಪ್ರೀತಿ ನಂಬಿಕೆಯಿಂದ ಇವರು ಕುಂಭಮೇಳದಲ್ಲಿ ಪಾಲ್ಗೊಂಡಿದ್ದಾರೆ. ಇವರ ದೇಹದ ಗಾತ್ರ ನೋಡಿ ಜನ ಮಸ್ಕ್ಯುಲರ್ ಬಾಬಾ ಎಂದೇ ಕರೀತಾ ಇದ್ದಾರೆ. ಹಿಂದೂ ಧರ್ಮದ ಆಚರಣೆಯೇ ಗುರಿ. ಮೂವತ್ತು ವರ್ಷದ ಹಿಂದೆ ಹಿಂದೂ ಧರ್ಮ ಸ್ವೀಕಾರ, ಮೂರು ದಶಕದಿಂದಲೂ ಹಿಂದೂ ಧರ್ಮ ಪ್ರಚಾರ. ರಷ್ಯಾದ ಆತ್ಮ ಪ್ರೇಮಗಿರಿ ಮಹಾರಾಜ್ ಅವರು ಹಿಂದೂ ಧರ್ಮದ ಆಚರಣೆ, ನಂಬಿಕೆ, ವಿಚಾರಗಳಿಗೆ ಮಾರು ಹೋಗಿ ಮೂವತ್ತು ವರ್ಷಗಳ ಹಿಂದೆಯೇ ಹಿಂದೂ ಧರ್ಮವನ್ನ ಸ್ವೀಕರಿಸಿದ್ದಾರೆ. ಅಲ್ಲದೆ ಅವರು ಇಡೀ ಜೀವನವನ್ನ ಹಿಂದೂ ಧರ್ಮಕ್ಕಾಗಿಯೇ ಮೀಸಲಿಟ್ಟಿದ್ದಾರೆ. ಸದ್ಯ ನೇಪಾಳದಲ್ಲಿ ನೆಲೆಸಿರುವ ಇವರು ಹಿಂದೂ ಧರ್ಮದ ಆಚಾರ ವಿಚಾರಗಳನ್ನ ಜಗತ್ತಿಗೆ ಸಾರುವ ಪಣವನ್ನ ತೊಟ್ಟಿದ್ದಾರೆ. ಇದಕ್ಕಾಗಿ ಇವರು ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಹಣೆಗೆ ತಿಲಕ, ಕೇಸರಿ ಬಟ್ಟೆಗಳೇ ಆಧಾರ, ರುದ್ರಾಕ್ಷಿ ಮಾಲೆ ಇವರ ಟ್ರೇಡ್ ಮಾರ್ಕ್. ಶಿಕ್ಷಕ ವೃತ್ತಿ ತೊರೆದು ಈಗ ಧರ್ಮ ಪ್ರಚಾರ.
ಆತ್ಮ ಪ್ರೇಮಗಿರಿ ಮಹಾರಾಜ್ ಅವರ ಆಚರಣೆಗಳು ಸಂಪೂರ್ಣವಾಗಿ ಹಿಂದೂ ಧರ್ಮದ ಸನ್ಯಾಸಿಗಳಂತೆಯೇ ಇದೆ. ಹಣೆಗೆ ಕೇಸರಿ ತಿಲಕ, ಕೇಸರಿ ದಿರಿಸು ಧರಿಸುವ ಇವರು ಕೊರಳಲ್ಲಿ ರುದ್ರಾಕ್ಷಿ ಮಾಲೆಯನ್ನ ಧರಿಸಿಯೇ ಸಂಚರಿಸ್ತಾರೆ. ವೃತ್ತಿಯಿಂದ ಶಿಕ್ಷಕರಾಗಿದ್ದ ಆತ್ಮ ಪ್ರೇಮಗಿರಿ ಮಹಾರಾಜ್ ಅವರು ಈಗ ಪೂರ್ಣ ಪ್ರಮಾಣದಲ್ಲಿ ಹಿಂದೂ ಧರ್ಮದ ಪ್ರಚಾರದಲ್ಲಿ ತೊಡಗಿದ್ದಾರೆ. ಅಷ್ಟರ ಮಟ್ಟಿಗೆ ಹಿಂದೂ ಧರ್ಮವು ಇವರ ತನು ಮನವನ್ನ ಆವರಿಸಿದೆ. ಜಾಲತಾಣಗಳಲ್ಲಿ ಇವರ ವಿಡಿಯೋ ವೈರಲ್. ಹಿಂದೂ ಧರ್ಮ ಪ್ರೇಮಕ್ಕೆ ಭಾರೀ ಮೆಚ್ಚುಗೆ. ಇವರ ವಿಚಾರಗಳು ಅನುಕರಣೀಯ ಎಂದ ಜನ. ಮಹಾಕುಂಭ ಮೇಳದಲ್ಲಿ ರಷ್ಯಾದ ಬಾಬಾ ಸಂಚರಿಸ್ತಾ ಇರುವ, ಧರ್ಮ ಪ್ರಚಾರ ಮಾಡ್ತಾ ಇರುವ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ವೈರಲ್ ಆಗಿವೆ. ಇವರು ಹಿಂದೂ ಧರ್ಮದ ಮೇಲೆ ಹೊಂದಿರುವ ನಂಬಿಕೆ, ಮೌಲ್ಯಗಳ ಪಾಲನೆಗೆ ಜನ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಇವರ ನಡೆಯು ಅನುಕರಣೀಯ ಅಂತ ಶ್ಲಾಘಿಸ್ತಾ ಇದ್ದಾರೆ. ಇವರಿಗೆ ಅನುಯಾಯಿಗಳು ಕೂಡ ಇದ್ದಾರೆ ಅಂತ ತಿಳಿದು ಬಂದಿದೆ. ಮಹಾಕುಂಭ ಮೇಳವು ಇಂತಹ ಹಲವು ವಿಶೇಷ ಸಾಧು ಸಂತರಿಗೆ ಸಾಕ್ಷಿಯಾಗ್ತಾ ಇದೆ. ಐಟಿಐ ಪದವೀಧರರು, ಟೆಕ್ಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದವರು ಈಗ ಸನ್ಯಾಸಿಗಳಾಗಿ ಬದಲಾಗಿದ್ದಾರೆ. ಇವರು ಪ್ರಯಾಗ್ರಾಜ್ ತುಂಬಾ ಸಂಚರಿಸಿ ಹಿಂದೂ ಧರ್ಮವನ್ನ ಪ್ರಚಾರ ಮಾಡ್ತಾ ಇದ್ದಾರೆ, ಮೌಲ್ಯಗಳನ್ನ ಎತ್ತಿ ತೋರಿಸ್ತಾ ಇದ್ದಾರೆ. ಇವರ ಪಂಕ್ತಿಯಲ್ಲಿ ಆತ್ಮ ಪ್ರೇಮಗಿರಿ ಮಹಾರಾಜ್ ಅವರು ಅಗ್ರಸ್ಥಾನದಲ್ಲಿ ನಿಲ್ತಾರೆ.